ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು 2026ರ ಮೊದಲ ದಿನ, ಅಂದರೆ ಹೊಸ ವರ್ಷ. ಎಲ್ರಿಗೂ ಕೂಡ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ನಿನ್ನೆ ನಾನೊಂದು ಸಂಜೆ ಅಪ್ಡೇಟ್ ಕೊಟ್ಟಿದ್ದೆ. ಅದೇನು ಅಂತಂದರೆ SD FDA notification ಆಗುವಂಥ ಸಾಧ್ಯತೆಯ ಬಗ್ಗೆ ಆ್ಯಂಡ್ KPSCಗೆ ಬಂದಿರುವಂಥ ಪ್ರಸ್ತಾವನೆಗಳ ಬಗ್ಗೆ. ಸೊ ಅದ್ರ ಬಗ್ಗೆ ಮಾಹಿತಿ ಯಾರು ನೋಡಿಲ್ಲ, ಇನ್ನೊಂದ್ಸಲ ವಿಡಿಯೋನ ನೋಡಿ. ಆ್ಯಂಡ್ ಇನ್ನೊಂದು, ಬೇರೆ ಬೇರೆ ಇಲಾಖೆಗಳು, ಈಗೇನು ಕಂದಾಯ ಇಲಾಖೆ ಆಗಿರ್ಬೋದು, ವಾಣಿಜ್ಯ ತೆರಿಗೆ ಇಲಾಖೆ, ಖಾಲಿ ಇರುವಂಥ ಬೇರೆ ಬೇರೆ SD, FDA, ಬೇರೆ ಎಲ್ಲ ಹುದ್ದೆಗಳ ಒಂದು ಭರ್ತಿಗೆ ಸಂಬಂಧಪಟ್ಟಾಗೆ ಇನ್ನೇನು ಸದ್ಯದಲ್ಲೇ KPSCಗೂ ಕೂಡ ಪ್ರಸ್ತಾವನೆ ಕಳಿಸುತ್ತೆ. ಆ್ಯಂಡ್ ಅದರ ಜೊತೆ ಶಿಕ್ಷಕರ ನೇಮಕಾತಿ ಮತ್ತು ಬೇರೆ ಬೇರೆ ಇಲಾಖೆ ನೇಮಕಾತಿಗಳು ಕೂಡ ಇನ್ನೇನು ಆರಂಭ ಆಗೋದಕ್ಕೆ ಸಿದ್ಧತೆ ನಡೀತಾ ಇದೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ. ಇದು ಸುಮ್ಮನೆ ನಿಮ್ಗೇನೋ ಖುಷಿ ಪಡಿಸೋಕ್ಕೋಸ್ಕರ ಅಥವಾ ಹೊಸ ವರ್ಷ ಅಂತ ಹೇಳ್ತಾರಂತ ಸುದ್ದಿ ಅಲ್ಲ, ಇದು ನನಗಿರುವಂಥ ಮಾಹಿತಿ. ಇನ್ನೇನು ನಾನು ಹೇಳಿದ್ದೀನಲ್ವಾ, ಕಳೆದ ಬಾರಿ ಕೂಡ ನಿಮಗೆ 2-3 ಬಾರಿ ಅದನ್ನು ತಿಳಿಸಿದ್ದೆ. ಕೋರ್ಟ್ ಕೇಸ್ ಈ ಮಂತಲ್ಲಿ ಅದರ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅದಾದಮೇಲೆ ಮಾರ್ಚ್ ತಿಂಗಳ ಬೆಳಗ್ಗೆ ನಿಮ್ಗೆ ಗೊತ್ತಿದೆ, ಬಜೆಟ್ ಅಲ್ಲಿ ಒಂದಿಷ್ಟು ಫಂಡನ್ನು ಮೀಸಲಿಡೋದಿದೆ. ಎಲ್ಲ ಆದಮೇಲೆ ಏಪ್ರಿಲ್ ಮೇಲೆ ನೋಟಿಫಿಕೇಶನ್ ಅಂತ ಹೇಳಿದ್ದೆ. ಬಟ್ ಅದಕ್ಕಿಂತ ಬಿಫೋರ್ ಕೂಡ ಕೆಲವೊಂದು ಆದರೂ ಆಗಬಹುದು. ಅಂತಂದ್ರೆ ಕೆಲವೊಂದು ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವಂಥದ್ದು ಒಂದಿಷ್ಟು ಹುದ್ದೆಗಳೆಲ್ಲ ಇದೆ. ಸೊ ಹಂಗಾಗಿ ನಿಮ್ಮ ತಯಾರಿಯನ್ನ ಹೆಚ್ಚು ಮಾಡಿಕೊಳ್ಳಿ, ಪ್ರಿಪ್ರೇಷನ್ ಅನ್ನ ಇನ್ನಷ್ಟು ತೀವ್ರಗೊಳಿಸಿ. ಕಾರಣ, ಈಗ ಏನು ಕಳ್ಕೊಂಡಿದ್ರೆ ಕಳೆದ ವರ್ಷ ಅವಕಾಶಗಳು, ಏನು ನೀವು ಸಫರ್ ಆಗಿದ್ದೀರಾ, ಅದು ಈ ವರ್ಷ ಮತ್ತೆ ಆಗೋದು ಬೇಡ. ಹಲವಾರು ಜನ ನಾನು ಕೇಳಿದ್ದೀನಿ, VAO ಪರೀಕ್ಷೆ, PDO, CTA 1-2 marks ಅಲ್ಲಿ ಲಿಸ್ಟಿಂದ ಹೊರಗುಳಿದಂಥವ್ರು, KAS ಅಲ್ಲೂ ಕೂಡ ಕೆಲವರಿಗೆ ಆದಂಥ ಸಮಸ್ಯೆ, ಎಲ್ಲದರ ಒಂದು ಪರಿಹಾರ ಅಂತಂದ್ರೆ ನೀವು ನೆಕ್ಸ್ಟ್ ನೋಟಿಫಿಕೇಶನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ. ಆ್ಯಂಡ್ KA exams ಯಾರ್ಯಾರು ಬರೀತಾ ಇದ್ದೀರಾ ನೋಡಿ, ಒಂದಂತೂ ಫಿಕ್ಸ್ ಆಗಿ KA ಯಾವತ್ತೂ ಕೂಡ KPSC ರೀತಿ ಅಲ್ಲ, ವಿತಿನ್ 6 ಮಂತ್ ಅಲ್ಲಿ ಬೇಕಿದ್ರೆ ಅವ್ರು ಪ್ರೊಸೆಸ್ ಅನ್ನ ಮುಗಿಸ್ತಾರೆ. ಮೊನ್ನೆ ನೀವು ನೋಡಿದಿರಿ, 708 ಪೋಸ್ಟು HKದು ಎಕ್ಸಾಮ್ ಆದ ಕೆಲವೇ ದಿನಗಳಲ್ಲಿ ಪ್ರೊವಿಷನಲ್ ರಿಸಲ್ಟ್ ಕೂಡ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ನಾನ್ HK ಕೂಡ ಇನ್ನೇನು ಫೆಬ್ರವರಿಲಿ ಎಕ್ಸಾಮ್ಸ್ ಇದೆ ಬೇರೆ ಬೇರೆ, ಅದ್ರದ್ದು ಕೂಡ ಹಾಲ್ ಟಿಕೆಟ್ ಇನ್ನೊಂದು 4-5 ದಿನದಲ್ಲಿ ಬಿಡ್ತಾರೆ. ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ. ಒಟ್ಟಾರೆ KA ಪರೀಕ್ಷೆಗಳನ್ನ ಬರಿಬೇಕು ಅಂತಂದವ್ರಿಗೆ ಖಂಡಿತವಾಗಿ ಹೇಳ್ತೀನಿ, ಬೇಗನೆ ಪ್ರೊಸೆಸ್ ಮುಗಿಯುತ್ತೆ. ಆ್ಯಂಡ್ PC notification ಕೂಡ ತುಂಬ ಜನ ಕೇಳ್ತಾ ಇದ್ರಿ. ನೋಡಿ, PC ನೋಟಿಫಿಕೇಶನ್ಗೆ ಯಾವ ಸಮಸ್ಯೆ ಇಲ್ಲ, ಬಟ್ PSIದು ಸ್ವಲ್ಪ ಪ್ರಾಬ್ಲಮ್ ಇದೆ. ಯಾಕೆ ಅಂತ ನಿಮಗೆ ಗೊತ್ತಿದೆ, ಈ ಹಿಂದೆ ಕೂಡ ನಾನು ತಿಳಿಸಿದ್ದೆ. ಆ ಪೋಸ್ಟ್ಗಳ ವಿಚಾರದಲ್ಲಿ ಪ್ರಮೋಷನ್ ಮಾಡಿರುವಂಥದ್ದು ಕಡಿಮೆ ಪೋಸ್ಟ್ ಇದೆ. ಸೊ ಅದೆಲ್ಲ ಕ್ಲಾರಿಟಿ ಸಿಗುತ್ತೆ. ಬಟ್ PC notification ಏನು ಸಮಸ್ಯೆ ಇಲ್ಲ, ಅದು ಆಗುತ್ತೆ. ಆ್ಯಂಡ್ ಯಾವಾಗ ಆಗುತ್ತೆ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ. ಬಟ್ ನಾನು ಹೇಳಿದ್ದೀನಿ, ಇನ್ನೇನು 2-3 ತಿಂಗಳು ಅಷ್ಟರೊಳಗಡೆ ನಿಮ್ಮ ಒಂದು ಕನಸಿನ ಹುದ್ದೆ ಒಂದು ನೋಟಿಫಿಕೇಶನ್ ಆಗುತ್ತೆ. ನಿಮ್ಮ ತಯಾರಿ ಮಾತ್ರ ಹೆಚ್ಚಿರಲಿ. ಯಾಕೆ ಅಂತಂದ್ರೆ ಈ ಬಾರಿ ಕಾಂಪಿಟೇಷನ್ ನಾರ್ಮಲ್ ಪ್ರತಿ ಬಾರಿ ಇದ್ದಂತೆ ಇರೋದಿಲ್ಲ. ಯಾಕೆ ಅಂತಂದ್ರೆ ಕಳೆದ ಬಾರಿ ಅವಾಗೆಲ್ಲ ಒಂದು ಬೇರೆ ರೀತಿ ಇತ್ತು. ಈಗ ಒಳ ಮೀಸಲಾತಿ ಆದ್ಮೇಲೆ ಯಾವುದೇ ನೋಟಿಫಿಕೇಶನ್ಗಳಾಗದೆ ತುಂಬಾ ಜನ ಕಾಯ್ತಾ ಇದ್ದಾರೆ. ಎಸ್ಪೆಷಲಿ SDA, FDA ಮತ್ತೆ ಬೇರೆ ಬೇರೆ ಹುದ್ದೆಗಳ ಆಕಾಂಕ್ಷಿಗಳಂತೂ ವಿಪರೀತವಾಗಿ ಈ ಬಾರಿ ಕಾಂಪಿಟೇಷನ್ ಕೊಡೋಕೆ ರೆಡಿ ಇದ್ದಾರೆ. ಅಂಡ್ ಕ್ವಶನ್ ಪೇಪರ್ ಕೂಡ ತುಂಬಾ ಟಫ್ ಬರುವಂತ ಸಾಧ್ಯತೆ ಇದೆ. And excise department, excise PC ಮತ್ತು PSI ಎರಡೂ ಕೂಡ ನೋಟಿಫಿಕೇಶನ್ ಆಗುತ್ತೆ. ಅದರಲ್ಲೂ ತುಂಬಾ ಹುದ್ದೆಗಳು ಆಲ್ರೆಡಿ ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕಿದೆ. ಅದರ ಬಗ್ಗೆ ಕೂಡ ನಾನು ಹಲವಾರು ಬಾರಿ ವಿಡಿಯೋಗಳ ಮೂಲಕ ಮಾಹಿತಿ ಹಂಚ್ಕೊಂಡಿದ್ದೀನಿ. ಸೊ ಒಟ್ಟಾರೆ ನಿಮ್ಮ ತಯಾರಿಯ ಜೊತೆ ಇನ್ನೊಂದು ಪ್ರಮುಖವಾದ ವಿಚಾರ ಅಂತಂದ್ರೆ ನಿಮ್ಮ ಒಂದು ಜೊತೆಗಿರುವಂಥ ಬಳಗ ಹೇಳ್ತೀನಲ್ಲ, ಯಾವಾಗಲೇ ಆಗಲಿ ನಾವು ಯಶಸ್ಸಿನತ್ತ ಹೋಗಬೇಕು ಅಂದಾಗ ನಮ್ಮ ಸುತ್ತಮುತ್ತಲಿನ ವಾತಾವರಣ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗಲೂ ಬರೀ ನೆಗೆಟಿವ್ ಆಗಿ ಮಾತಾಡೋರು, ಮಾಡೋ ಕೆಲಸಕ್ಕೆ ಬರೀ ನಾಳೆ ಮಾಡೋಣ ನಾಡಿದ್ದು ಮಾಡೋಂಥ ಮುಂದೂಡಿಕೆ ಮಾಡುವಂಥ ಜನನ ನಿಮ್ಮ ಸುತ್ತಮುತ್ತ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದ್ರೆ ಅದೇ ನಮ್ಮ ಯಶಸ್ಸನ್ನ ಕೊಲ್ಲುವಂಥ ಮೊದಲ ವೈರಿ. ಹಾಗಾಗಿ ಸದಾ ಪಾಸಿಟಿವ್ ಆಗಿರುವಂಥ, ನಾಳೆ ಮಾಡೋ ಕೆಲಸನ ಇವತ್ತೇ ಮಾಡೋಣ ಅನ್ನೋಂಥ ಒಂದು ಎನರ್ಜೆಟಿಕ್ ಇರುವಂಥ, ಜೋಶ್ ಇರುವಂಥ ಸ್ನೇಹಿತರನ್ನ ಅಂಥವ್ರ ಜೊತೆ ಇರಿ. ಇಲ್ಲ ಅಂತಂದ್ರೆ ಒಬ್ಬರೇ ಇರಿ, ಪರವಾಗಿಲ್ಲ. ಒಟ್ಟಿನಲ್ಲಿ ನಿಮ್ಮ ಗುರಿಯನ್ನ ತಲುಪೋದಕ್ಕೆ ನೀವು ತಯಾರಿಯನ್ನ ಮಾಡ್ಕೊಳ್ಳಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನ್ ಬಿಡು ಒಂದು ವರ್ಷ ಅನ್ನುವಂಥ ಕಾನ್ಸೆಪ್ಟ್ ಬೇಡ. ಕಳೆದು ಹೋಗಿರೋ ದಿನಗಳು ಮತ್ತೆ ಪಡೆಯೋಕ್ಕಾಗಲ್ಲ. ಬಟ್ ಉಳಿದಿರುವ ದಿನಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಯಾವುದೇ ಒಂದು ಕೆಲಸ ಒಂದೇ ದಿನದಲ್ಲಿ ಆಗಲ್ಲ, ಬಟ್ ದಿನೇ ದಿನೇ ಪ್ರಯತ್ನ ಮಾಡ್ತಾ ಒಂದಿನ ಅದು ಈಡೇರುತ್ತೆ. ಸೊ ಅದಕ್ಕೆ ಪ್ರಯತ್ನ ಅನ್ನೋದು ನಿಮ್ಮ ಕೈಯಲ್ಲಿ ಇದೆ, ಅದನ್ನು ನೀವು ಮಾಡಿ. ಪ್ರತಿಫಲ ಅನ್ನೋದು ಅದು ನಿಮಗೆ ಸಿಗುವಂಥ ಬಹುಮಾನ. ಅಂದರೆ ನೀವೆಷ್ಟು ಹಾನೆಸ್ಟಾಗಿ ಹಾರ್ಡ್ ವರ್ಕ್ ಮಾಡಿರ್ತೀರೋ ಅದಕ್ಕೆ ತಕ್ಕ ಹಾಗೆ ನಿಮಗೆ ಶ್ರಮ ಪ್ರತಿಫಲ ಸಿಗುತ್ತೆ. ಆ್ಯಂಡ್ ಮತ್ತೆ ಪುಸ್ತಕಗಳು ಯಾವುದು ಓದೋದು ಯಾವುದು ಬಿಡೋದು ಅನ್ನೋ ಗೊಂದಲಗಳನ್ನ ಬಿಡಿ, ಕರೆಕ್ಟ್ ಆದಂಥ ಕ್ಲಾರಿಟಿ ತಗೊಳ್ಳಿ ಆ್ಯಂಡ್ ಕಾನ್ಸೆಪ್ಟ್ಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ. ಕೆಲವರು ಆಲ್ರೆಡಿ ಕೋಚಿಂಗ್ ತೆಗೆದುಕೊಂಡು ಬಂದು ನಿಮ್ಮ ಊರುಗಳಲ್ಲೋ ಅಥವಾ ಎಲ್ಲೆಲ್ಲೋ ಕೂತು ಓದ್ತಾ ಇರ್ತೀರ. ನಿಮಗೆ ಎಲ್ಲಿ ಇದ್ರೆ ಗುರಿಯತ್ತ ಹೆಚ್ಚು ಕ್ರಿಯಾಶೀಲತೆ ಬರುತ್ತೆ, ಹುಮ್ಮಸ್ಸು ಬರುತ್ತೆ, ನಾವು ಓದ್ಬೇಕನ್ಸುತ್ತೆ ಅಂಥ ವಾತಾವರಣದಲ್ಲಿ ಇರಲಿ. ಸುಮ್ಮನೆ ಅರ್ಧಂಬರ್ಧ ಮನಸ್ಸಿಂದ 50-50 ನೋಡೋಣ ಅನ್ನೋ ರೀತಿ ಯಾವತ್ತೂ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇದು ಕಾಂಪಿಟೇಟಿವ್ ಫೀಲ್ಡ್. ಯಾವುದೋ ಒಂದು ಸುಮ್ಮನೆ ಲಕ್ಕಲ್ಲಿ ಎಕ್ಸಾಮ್ ಪಾಸ್ ಆಗೋಕೆ ಈಗ ಅದೆಲ್ಲ ಹೋಯ್ತು ಕಾಲ. ತುಂಬ ಎಫರ್ಟ್ ಹಾಕಿದರೆ ಮಾತ್ರ ನಿಮ್ಮ ಗುರಿ ಈಡೇರುತ್ತೆ. ಹಾಗಾಗಿ ಹೆಚ್ಚು ಪ್ರಯತ್ನ ಮಾಡಿ. ನಿಮ್ಮ ಸಪೋರ್ಟ್ಗಂತೂ ಆಲ್ವೇಸ್ ನಾನು ಇದ್ದೇ ಇರ್ತೀನಿ. ಏನೇ ಗೊಂದಲಗಳಿರಲಿ, ಯಾವುದೇ ರೀತಿ ಬೆಂಬಲ ಬೇಕಿದ್ರೂ ಕೂಡ ಖಂಡಿತವಾಗಿ ಕೊಡ್ತೀನಿ. ಆ್ಯಂಡ್ ಇನ್ನು ಮುಂದೆ ಕಂಪ್ಲೀಟಾಗಿ ಕ್ವಶನ್ ಪೇಪರ್ ಡಿಸ್ಕಷನ್ ಆಗಿರ್ಬೋದು, ಕೆಲವೊಂದು ವಿಚಾರಗಳನ್ನು ತುಂಬ ಇಂಪಾರ್ಟೆಂಟ್ ಇರುವಂಥದ್ದನ್ನು ಹಂಚ್ಕೊಳ್ಳೋಣ. ನಾನು ಈ ಹಿಂದೆ ಕೂಡ ಹೇಳಿದ್ದೆ, ಕೆಲವೊಂದಿಷ್ಟು ಜನ ನನ್ನ ಸಹೋದರರು, ನನಗೆ ತುಂಬ ಆತ್ಮೀಯರಾದಂಥವ್ರು, PDO ಮತ್ತು ಮೊನ್ನೆ CTA ಪರೀಕ್ಷೆಗಳಲ್ಲಿ VAOದಲ್ಲಿ ಆಯ್ಕೆಯಾಗಿರೋಂಥವ್ರು, ಅಂಥವರ ಒಂದಿಷ್ಟು ಸ್ಟ್ರಾಟಜಿಗಳು ಯಾವ ರೀತಿ ಎಕ್ಸಾಮ್ಗೆ ತಯಾರಿ ಮಾಡಿದರು, ಯಾವ್ಯಾವ ಉತ್ತಮ ಬುಕ್ ಲಿಸ್ಟ್ ಇತ್ತು, ಅದೆಲ್ಲದರ ಮಾಹಿತಿ ಅಪ್ಕಮಿಂಗ್ ಡೇಸಲ್ಲಿ ನೋಟಿಫಿಕೇಶನ್ ಆಗ್ತಾ ಹೋದಂಗೆಲ್ಲ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಹೋಗ್ತೀನಿ ಅಂತ ಹೇಳ್ತಾ ಧನ್ಯವಾದ.